ನಮ್ಮ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು, ಆದರೂ ಒಟ್ಟು ಗೆಲುವು ಗೆಲುವೆ.
ಗೆಲುವು.
ಆ ನಿಟ್ಟಿನಲ್ಲಿ ಜನಗಳು ಆರಿಸಿ ಕಳಿಸಿದ್ದಾರೆ. ಮತ್ತು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು ಇತ್ತು, ಅವರು ನಿಲ್ಲಿಸಿದ್ರು. ಅವರು ಏನೋ ಒಂದು ಕೆಲಸ ಆಗ್ತೈತಿ ಅಂತ. ಅವು ಯಾವ ಜನಗಳು ಮನಸ್ಸಿಗೆ ಹಚ್ಕೊಂಡಿಲ್ಲ. ಮತ್ತು ಎಲ್ಲ ಜಾತಿ ಜನಾಂಗದವರು ನಮ್ಮನ್ನು ಕೈ ಹಿಡಿದಿದ್ದಾರೆ. ನಮ್ಮ ಚನ್ನಗಿರಿ ಕ್ಷೇತ್ರದ ಬಸವರಾಜ್ ಇದ್ದಾನೆ, ಮತ್ತು ಅದೇ ರೀತಿ ನಮ್ಮ ಜಗಳೂರು ಕ್ಷೇತ್ರದ ಶಾಸಕರಿದ್ದಾರೆ, ಮತ್ತು ಹೊನ್ನಾಳಿ ಕ್ಷೇತ್ರದ ಶಾಸಕರು ಎಲ್ಲರೂ ಭಾಳ ಒಗ್ಗಟ್ಟಿನಿಂದ ಭಾಳ ಉತ್ಸುಕರಾಗಿ ನಮ್ಮ ಪಕ್ಷಕ್ಕೆ ದುಡಿದಿದ್ದಾರೆ.
ಸ್ಟೇಟ್ ರಿಸಲ್ಟ್ ಖುಷಿ ತಂದಿದೆ ಅಂತ ಕಾಂಗ್ರೆಸ್ ಕಳೆದ ಒಂದು
ಸ್ಟೇಟು ಹತ್ತು ನಾವು ಇಟ್ಟಿದ್ವಿ, ಎಂಟರಿಂದ ಹನ್ನೊಂದು ಅಂತ ಹಿಡಿದಿದ್ವಿ, ಸ್ವಲ್ಪ ಕಡಿಮೆ ಆಗೈತೆ. ಆದರೆ ಓವರಾಲ್ ಇಂಡಿಯಾದ ರಿಸಲ್ಟು ನಮಗೆ ಸಮೀಕ್ಷೆ ತಪ್ಪಾಗೈತೆ. ಅದರಲ್ಲಿ ಮುಖ್ಯವಾಗಿ ಹೆಣ್ಮಕ್ಳಿಗೆ ಭಾಳ ಒಂದು ಅನುಕೂಲ ಆಗಿದೆ.
ಶೂನ್ಯ ಅಂಗಡಿದಾಗ ಏನು ಕೆಲಸ
ಬೀಗರ್ನ ಸೋಲ್ಸಿದ್ರೆ ಅಂತ.
ಬೀಗ್ರು ನಮ್ಮ ಅಪ್ಪಗೆ ಬೀಗ್ರು ಇರ್ಬೇಕು.
ಮಾಡಿಲ್ಲ, ಸೋಲ್.
ನನಗೆ ನನಗೇನು ಅಷ್ಟಕ್ಕಷ್ಟೇ, ನನ್ನ ಹತ್ರ ಏನಿಲ್ಲ. ಕೆಲಸ ಆಗ್ಬೇಕಾದ್ರೆ ಅಷ್ಟೇ ಅವ್ರು ಬೀಗರು.
ನಾಲ್ಕು ಸಾರಿ ಗೆದ್ದಿದ್ರು ಸರ್, ಈಗ ಸೋಲ್ತಾ ಇದಾರೆ.
ನಾಲ್ಕು ಸತಿ ಗೆದ್ದಾರ ಅಂದ್ರೆ ಅದರ ಒಂದೆರಡು ಸತಿ ಸಿಂಪತಿ ಮೇಲೆ ಅವ್ರ
ಮೋದಿ ಅಲೆ,
ಅಲ್ಲೇ.
ಅಪ್ಪರ ತೀರ್ಕೊಂಡಿದ್ದು ಒಂದು ಸಿಂಪತಿ ಇತ್ತು, ಒಂದು ಸತಿ ಸ್ವಾಮಿಯರ ಆಶೀರ್ವಾದ ಇತ್ತು, ಆ ಒಂದು ಆಮೇಲೆ ಮೋದಿ ಅಲೆ ಇತ್ತು, ಅದರಲ್ಲಿ ಗೆದ್ದರು ಹೊರತು ಪಾಪ ಮಂಜಪ್ಪನು ಒಳ್ಳೆ ಕ್ಯಾಂಡಿಡೇಟ್ ನಮ್ದು, ಅವರು ಒಳ್ಳೆ ಅಭ್ಯರ್ಥಿನೇ, ಲಾಸ್ಟ್ ಟೈಮ್ ನಾವು ನಿಲ್ಸಿದ್ದು.
ಮೋದಿ ಅಲೆ.
ಹಂಗಾಗಿ ಒಂದು ಸ್ವಲ್ಪ ಮೋದಿ ಅಲೆ ಗೆದ್ದಿದ್ರು. ಇಲ್ಲಿ ನಮ್ಮ ದಾವಣಗೆರೆ ಜನತೆಯ ಅಲೆ ನಮ್ಮ ಕಡೆಗಿದೆ, ಕಾಂಗ್ರೆಸ್ ಪಕ್ಷದ.
Okay sir, thank you.
Thank you.